ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಇನ್ನೇನು ಆಷಾಢ ಮುಗಿದೇ ಹೋಗ್ತಾ ಇದೆ ಶ್ರಾವಣ ಮಾಸ ಶುರುವಾಗೇ ಹೋಗುತ್ತೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ ಒಂದು ತಿಂಗಳು ಮುಂಚಿನಿಂದಲೇ ಗೃಹಿಣಿಯರು ಕನ್ಯರು ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಣೆ ಮಾಡೋದು ಯಾವ ಸೀರೆಯನ್ನು ಉಡಿಸ್ಬೇಕು ಯಾವ ಒಡವೆಯನ್ನು ತೊಡಸ್ಬೇಕು ಹೇಗೆ ಅಲಂಕಾರ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬನೇ ಒಂದು ಯೋಚನೆಯನ್ನು ಮಾಡ್ತಿರ್ತಾರೆ ಅದರ ಬಗ್ಗೆ ಐಡಿಯನ್ನು ಮಾಡ್ತಿರ್ತಾರೆ ಸೊ ವರಮಹಾಲಕ್ಷ್ಮಿ ವ್ರತಕ್ಕೆ ನೀವು ಕಳಶವನ್ನು ಇಟ್ಟು ಪೂಜೆ ಮಾಡೋದಾದರೆ ಅದಕ್ಕೆ ಒಂದು ಪದ್ಮವನ್ನು ಇಟ್ಟು ಸಹ ಪೂಜೆಯನ್ನು ಮಾಡ್ತೀರಾ ಆ ತಾಯಿಗೆ ಇಡುವಂಥ ಪದ್ಮ ಹೇಗಿರಬೇಕು ಅನ್ನೋ ವಿಚಾರವಾಗಿ ಈ ವಿಡಿಯೋದಲ್ಲಿ ವಿವರಣೆಯನ್ನು ತಿಳಿಸ್ತಾ ಇದ್ದೀನಿ ವಿಡಿಯೋ ಕೊನೆವರೆಗೂ ನೋಡಿ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಇನ್ನು ಕಳಶಕ್ಕೆ ಮುಖಪದ್ಮ ಹಾಕಿ ಪೂಜೆಯನ್ನು ಸಲ್ಲಿಸುವಂಥವರು ಖಂಡಿತವಾಗ್ಲೂ ಈ ಕೆಲವು ವಿಚಾರಗಳನ್ನು ಗಮನದಲ್ಲಿಟ್ಕೋಬೇಕು ಅದರಲ್ಲಿ ಮೊದಲನೇದು ನಿಮ್ಮಲ್ಲಿ ಆಲ್ರೆಡಿ ಒಂದು ಮುಖಪದ್ಮ ಇದೆ ಅದನ್ನು ನೀವು ಕಳಶಕ್ಕೆ ಹಾಕ್ತೀರಾ ಒಂದು ಪೂಜೆಗೆ ಇಡ್ತೀರಾ ಅಂತ ಆದರೆ ಮೊದಲು ಮುಖಪದ್ಮವನ್ನು ಹಾಲಿನಿಂದ ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ನಂತರನೇ ಕಳಶಕ್ಕೆ ಅದನ್ನು ಹಾಕಬೇಕು ಡೈರೆಕ್ಟಾಗಿ ಬೀರುವಲ್ಲಿ ಇಟ್ಟಿರುವಂಥ ಮುಖಪದ್ಮವನ್ನು ಕಳಶಕ್ಕೆ ಹಾಕಬಾರ್ದು ಇನ್ನು ಹೊಸದಾಗಿ ಲಕ್ಷ್ಮಿಯ ಮುಖಪದ್ಮವನ್ನು ಖರೀದಿ ಮಾಡಬೇಕು ಅಂತ ಅನ್ನೋರು ಯಾವ ದಿನ ಹೋಗಬೇಕು ಅಂತ ಹೇಳಿದ್ರೆ ಮಂಗಳವಾರ ಗುರುವಾರ ಅಥವಾ ಶುಕ್ರವಾರ ಹೋಗಿ ಖರೀದಿ ಮಾಡ್ಕೊಂಬಂದರೆ ತುಂಬಾ ಒಳ್ಳೆಯದು ಯಾವ ದಿನ ಆದರೂ ಹೋಗಿ ಖರೀದಿ ಮಾಡ್ಬೋದು ರಾಹುಕಾಲ ಅಲ್ಲದೆ ಇರುವಂಥ ಸಮಯದಲ್ಲಿ ಹೋಗಿ ಖರೀದಿ ಮಾಡ್ಕೊಂಬನ್ನಿ ಇನ್ನು ಮುಖಪದ್ಮವನ್ನು ಖರೀದಿ ಮಾಡೋದಕ್ಕೆ ಹೋಗೋ ದಿನ ನೀವು ಶುದ್ಧವಾಗಿ ತಲೆಗೆ ಸ್ನಾನ ಮಾಡ್ಕೊಂಡಿರಬೇಕು ನಿಮಗೆ ಪಿರಿಯಡ್ಸು ಇರಬಾರ್ದು ಮುಟ್ಟಾಗಿರಬಾರ್ದು ನೀವು ಶುದ್ಧವಾಗಿ ತಲೆಗೆ ಸ್ನಾನ ಮಾಡಿಕೊಂಡು ಹೋಗಿ ಒಂದು ಪದ್ಮವನ್ನು ಖರೀದಿ ಮಾಡಿ ತಂದು ಇಟ್ಕೋಬೋದು ಇನ್ನು ಯಾವ ಪದ್ಮವನ್ನು ತಂದು ಲಕ್ಷ್ಮೀ ದೇವಿಗೆ ಹಾಕಬೇಕು ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ಬೆಳ್ಳಿಯ ಪದ್ಮವನ್ನು ಖರೀದಿ ಮಾಡ್ಕೊಂಬಂದು ತಾಯಿಗೆ ಹಾಕಿ ಬೆಳ್ಳೀತು ಖರೀದಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಮಣ್ಣಿನದು ಸಿಗುತ್ತೆ ಅದನ್ನು ಸಹ ಖರೀದಿ ಮಾಡ್ಕೊಂಬಂದು ಹಾಕ್ಬೋದು ಜರ್ಮನ್ ಸಿಲ್ವರ್ ಅಥವಾ ಒಂದು ಸ್ಟೀಲ್ ಮುಖಪದ್ಮಗಳನ್ನು ಖರೀದಿ ಮಾಡ್ಕೊಂಬಂದು ತಾಯಿಗೆ ಹಾಕಬೇಡಿ ಅದು ಅಷ್ಟೊಂದು ಶುಭಕರ ಅಲ್ಲ ಸಾಧ್ಯವಾದಷ್ಟು ಸಿಲ್ವರದೇ ತಗೊಂಬನ್ನಿ ಸ್ವಲ್ಪ ಸ್ವಲ್ಪನೇ ಹಣವನ್ನು ಕೂಡಿಟ್ಕೊಂಡು ಈಗ ನಾಲ್ಕು ಸಾವಿರ ಐದು ಸಾವಿರ ಆರು ಸಾವಿರಕ್ಕೆ ಒಂದು ಒಳ್ಳೆಯ ಮುಖಪದ್ಮ ಅನ್ನೋದು ಸಿಗುತ್ತೆ ಬೆಳ್ಳಿದು ಅದನ್ನು ಖರೀದಿ ಮಾಡ್ಕೊಂಬಂದು ಕಳಶಕ್ಕೆ ಹಾಕಿದ್ರೆ ತುಂಬಾ ಒಳ್ಳೆಯದು ಚಿನ್ನದ್ದು ಖರೀದಿ ಮಾಡೋಕ್ಕೆ ಶಕ್ತಿ ಇರುವಂಥವ್ರು ಖಂಡಿತವಾಗ್ಲೂ ಚಿನ್ನದ ಮುಖವಾಡವನ್ನೇ ಹಾಕೋಬೋದು ಯಾವುದೇ ಕಾರಣಕ್ಕೂ ಜರ್ಮನ್ ಸಿಲ್ವರ್ ಅಥವಾ ಒಂದು ಸ್ಟೀಲ್ ಮುಖವಾಡ ಹಾಕಬೇಡಿ ಮಣ್ಣಿನದು ಸಿಗುತ್ತೆ ಅದು ಸಹ ಹಾಕ್ಬೋದು ಒಳ್ಳೆಯದೇ ಅದು ನಿಮಗೆ ನೂರೈವತ್ತು ಇನ್ನೂರು ರೂಪಾಯಿಂದನೇ ಶುರುವಾಗುತ್ತೆ ಇನ್ನು ಮನೆಯಲ್ಲಿ ಒಂದು ಹಳೆಯ ಮುಖಪದ್ಮ ನಮ್ಮ ಮನೆಯ ಅತ್ತೆಯರು ಅಥವಾ ಅಜ್ಜಿಯರು ಹಿರಿಯರು ಉಪಯೋಗಿಸ್ತಾ ಇರುವಂಥ ಮುಖಪದ್ಮ ಇದೆ ಅದನ್ನೇ ನಾವು ಹಾಕ್ಬೋದು ಅಥವಾ ಅದು ಹಾಕೋದಕ್ಕೆ ಇಷ್ಟ ಆಗ್ತಾ ಇಲ್ಲ ಓಲ್ಡ್ ಡಿಸೈನ್ ಆಗಿದೆ ಹಳೇದು ಕೊಟ್ಟು ಹೊಸದು ತೊಗೊಂಬಂದು ಹಾಕ್ಬೋದಾ ಅಂತಲೂ ಸಹ ಎಷ್ಟೋ ಜನ ಕೇಳ್ತಾ ಇರ್ತಾರೆ ಸಾಧ್ಯವಾದಷ್ಟು ನಿಮ್ಮ ಹಿರಿಯರು ಉಪಯೋಗಿಸ್ತಾ ಬಂದಿರುವಂಥ ಮುಖಪದ್ಮವನ್ನೇ ಕಳಶಕ್ಕೆ ಹಾಕೋದಕ್ಕೆ ಪ್ರಯತ್ನ ಮಾಡಿ ಹಿಂದಿನ ಕಾಲದಿಂದಲೂ ವರ್ಷಗಳಿಂದಲೂ ಆ ಒಂದು ಮುಖಪದ್ಮ ಕಳಶಕ್ಕೆ ಇಟ್ಟು ಪೂಜೆ ಮಾಡ್ಕೊಂಬಂದಿದ್ದಾರೆ ಖಂಡಿತವಾಗ್ಲೂ ತುಂಬ ಮಹತ್ತರ ಇರುವಂಥ ತುಂಬ ಒಂದು ಶಕ್ತಿ ಇರುವಂಥ ಆ ಮುಖಪದ್ಮವನ್ನೇ ಬಳಸೋದಕ್ಕೆ ಪ್ರಯತ್ನ ಮಾಡಿ ಇನ್ನೂ ಆ ಮುಖಪದ್ಮದಲ್ಲಿ ಏನಾದರೂ ಡ್ಯಾಮೇಜ್ ಆಗಿದೆ ಕಿತ್ತೋಗಿದೆ ಆ ರೀತಿ ಏನಾದರೂ ಆಗಿದ್ದರೆ ಮಾತ್ರ ಅದನ್ನು ಕೊಟ್ಟು ನೀವು ಹೊಸದನ್ನು ಖರೀದಿ ಮಾಡ್ಕೊಂಬಂದು ಬೇರೆದನ್ನು ಉಪಯೋಗಿಸ್ಕೋಬೋದು ಇನ್ನು ನಮ್ಮ ಮನೆಯಲ್ಲಿ ಲಕ್ಷ್ಮಿಯ ಒಂದು ಮುಖಪದ್ಮ ಇಲ್ಲ ನಾನು ಕಳಶಕ್ಕೆ ಹಾಕಲೇಬೇಕು ಅಂತ ಹೇಳಿ ನಿಮ್ಮ ಪಕ್ಕದ ಮನೆಯಿಂದಲೋ ಅಥವಾ ಅಣ್ಣನ ಮನೆಯಿಂದಲೋ ಅಮ್ಮನ ಮನೆಯಿಂದಲೋ ಮುಖಪದ್ಮವನ್ನು ತಂದು ನಿಮ್ಮ ಮನೆಯ ಕಳಶಕ್ಕೆ ಹಾಕ್ತೀನಿ ಅಂತ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ ಬೇರೆಯವ್ರ ಮನೆಯ ಒಂದು ಮುಖಪದ್ಮವನ್ನು ನಿಮ್ಮ ಮನೆಯ ಕಳಶಕ್ಕೆ ತಂದು ಹಾಕಿದ್ರೆ ಅದು ಒಳ್ಳೆಯದಲ್ಲ ಅದು ನಿಮ್ಮ ಮನೆಗೂ ಒಳ್ಳೆಯದಲ್ಲ ಯಾರ ಮನೆಯಿಂದ ತಂದಿರ್ತಾರೋ ಅವ್ರಿಗೂ ಸಹ ಒಳ್ಳೆಯದಲ್ಲ ನಿಮ್ಮ ಮನೆಯಲ್ಲಿ ಮುಖಪದ್ಮ ಇದ್ದರೆ ಅದನ್ನು ಹಾಕಿ ಇಲ್ಲ ಅಂತಂದರೆ ಮುಂದಿನ ವರ್ಷ ಖರೀದಿ ಮಾಡ್ಕೊಳ್ಳೋದಕ್ಕೆ ಶಕ್ತಿ ಕೊಡುವಂಥ ತಾಯಿಯಲ್ಲಿ ಬೇಡ್ಕೊಳ್ಳಿ ಅದು ಬಿಟ್ಟು ಬೇರೆಯವ್ರ ಮನೆಯ ಮುಖಪದ್ಮವನ್ನು ತಂದು ನಮ್ಮ ಮನೆಯಲ್ಲಿ ಪೂಜೆಗೆ ಬಳಸಬಾರ್ದು ಇನ್ನೊಂದು ಮುಖ್ಯವಾದ ವಿಚಾರ ನಿಮ್ಮ ಮನೆಯ ಪದ್ಮವನ್ನು ಸಹ ಬೇರೆಯವ್ರ ಮನೆಗೆ ಕೊಡಬೇಡಿ ಉಪಯೋಗ್ಸೋದಕ್ಕೆ ಅದು ಸಹ ಒಳ್ಳೇದಲ್ಲ ನಮ್ಮ ಮನೆಗೂ ಒಳ್ಳೆಯದಾಗಲ್ಲ ಯಾರು ಹೋಗ್ತಾರೋ ಅವ್ರ ಮನೆಗೂ ಸಹ ಒಳ್ಳೆಯದಲ್ಲ ಇನ್ನು ಮುಖವಾಡವನ್ನು ಕಳಶಕ್ಕೆ ಹಾಕೋದಾದರೆ ಮುಂಚೆ ನೀವು ಹಾಲಿನಿಂದ ನಂತರ ನೀರಿನಿಂದ ಅದನ್ನು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕೆನ್ನೆಗಳಿಗೆ ಅರಿಶಿನವನ್ನು ಹಚ್ಚಿ ಹಣೆಗೆ ಕುಂಕುಮವನ್ನು ಇಟ್ಟು ಒಂದು ಮೂಕುತಿಯನ್ನು ಹಾಕಿ ಜೊತೆಗೆ ಕಿವಿಗೆ ಒಂದು ಓಲೆಯನ್ನು ಸಹ ಹಾಕಿ ನಂತರ ಕಳಶಕ್ಕೆ ಇಡಬೇಕು ಮೂಗುತಿ ತಾಯಿಗೆ ಪರ್ಮನೆಂಟ್ ಆಗಿ ಹಾಕೋ ರೀತಿ ಒಂದು ಖರೀದಿ ಮಾಡಿಕೊಂಡು ತಾಯಿಗೆ ಅಂತಾನೆ ಇಟ್ಬಿಡಿ ಸಾಧ್ಯವಾದ್ರೆ ಒಂದು ಚಿಕ್ಕ ಚಿನ್ನದ ಮೂಗುತಿ ತಗೊಂಡು ಬಂದು ತಾಯಿಗೆ ಹಾಕೋದಿಕ್ಕೆ ಅಂತಾನೆ ಪರ್ಮನೆಂಟ್ ಆಗಿ ಇಟ್ಕೊಳ್ಳಿ ತುಂಬಾ ಒಳ್ಳೇದು ಇನ್ನು ಕಳ್ಸಕ್ಕೂ ಸಹ ಯಾವುದೇ ಒಡವೆಗಳನ್ನು ಹಾಕಬೇಕು ಅಂದ್ರೆ ಅದನ್ನು ಸಹ ಮೊದಲು ಹಾಲಿನಿಂದ ನಂತರ ನೀರಿನಿಂದ ತೊಳೆದು ಕಳಶಕ್ಕೆ ಒಡವೆಗಳನ್ನು ಹಾಕಬೇಕು ಇನ್ನು ಎಲ್ಲ ಆದಮೇಲೆ ಈ ಮುಖಪದ್ಮವನ್ನು ಎಲ್ಲಿ ಇಡಬೇಕು ಅಂತ ಹೇಳಿದ್ರೆ ಕೆಲವರು ಇದನ್ನು ಒಂದು ಕವರಲ್ಲಿ ಹಾಕಿ ಬಟ್ಟೆ ಸಂದಿಯಲ್ಲಿ ಇಡ್ತಾರೆ ಆ ರೀತಿ ಮಾಡಬಾರ್ದು ಮುಖವಾಡಕ್ಕೆ ಕೊಟ್ಟಿರುವಂಥ ಒಂದು ಬಾಕ್ಸಲ್ಲಾಗ್ಬೋದು ಅಥವಾ ಒಂದು ರೇಷ್ಮೆ ಬಟ್ಟೆಯಲ್ಲಿ ಮುಖವಾಡವನ್ನು ಸುತ್ತಿ ನೀವು ಬೀರುವಿನಲ್ಲಿ ಒಂದು ಟ್ರೆಷರ್ ಬಾಕ್ಸು ಅಥವಾ ಹಣವನ್ನ ಎಲ್ಲಿ ಅಲ್ಲಿ ನೀವು ಈ ಮುಖಪದ್ಮವನ್ನು ತಗೊಂಡೋಗಿ ಸೇಫಾಗಿ ಇಡಬೇಕು ಲಕ್ಷ್ಮೀ ಮುಖಪದ್ಮ ಖರೀದಿ ಮಾಡಬೇಕಾದ್ರೆ ಮುಖ ಶಾಂತವಾಗಿ ಇರಬೇಕು ನಗು ಮುಖ ಇರೋ ರೀತಿಯ ಒಂದು ಮುಖಪದ್ಮವನ್ನು ನೋಡಿ ಸರಿಯಾಗಿ ಆರಿಸ್ಕೋಬೇಕು ಇನ್ನು ನೀವು ಮುಖ ಪದ್ಮವನ್ನ ಮನೆಗೆ ತಂದ ಮೇಲೆ ಗಮನಿಸಿದ್ದೆ ಆದ್ರೆ ಮನೆಯಲ್ಲಿ ಯಾರು ಗೃಹಿಣಿ ಇರ್ತಾರೋ ಯಾರು ಮುಖವಾಡವನ್ನ ಉಪಯೋಗಿಸಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಿರ್ತಾರೋ ಅದೇ ಕಳೆ ಒಂದು ಮುಖ ಪದ್ಮದಲ್ಲೂ ಇರುತ್ತೆ ಮುಖ ಪದ್ಮದಲ್ಲಿ ಇರುವ ಕಳೆ ಗೃಹಿಣಿಯಲ್ಲೂ ಇರುತ್ತೆ ತುಂಬಾನೇ ಹೋಲಿಕೆ ಇರುತ್ತೆ ಅದನ್ನ ನೀವು ಗಮನಿಸಬಹುದು ಆದ್ರಿಂದಲೇ ಮನೆಯ ಗೃಹಿಣಿಯನ್ನ ಮಹಾಲಕ್ಷ್ಮಿ ಅಂತ ಕರೆಯೋದು ಇದನ್ನ ಹಿರಿಯರು ಹೇಳ್ತಾ ಬಂದಿದ್ದಾರೆ ನೀವು ಸಹ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮೀ ಮುಖವಾಡವನ್ನ ನೋಡಿ ನೀವು ಗಮನಿಸಬಹುದು ಸೊ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಎಲ್ಲರಿಗೂ ನಮಸ್ಕಾರ